ಕಳೆದ ಮೂರು ದಿನಗಳ ಹಿಂದೆ R V five Kannada ಸುದ್ದಿ ವಾಹಿನಿಯಲ್ಲಿ ವೇಮಗಲ್ ಹೇಮಂತ್ ಕುಮಾರ್ ಕಣ್ಣೀರಿನ ಕತೆ ಶೀರ್ಷಿಕೆಯ ಅಡಿಯಲ್ಲಿ ಪ್ರಸಾರ ಮಾಡಲಾಗಿದ್ದ ವರದಿಗೆ ಫಲಶ್ರುತಿ ಸಿಕ್ಕಿದೆ. ವೇಮಗಲ್ ಪಟ್ಟಣ ಪಂಚಾಯಿತಿ ಅಧಿಕಾರಿ ವೆಂಕಟೇಶ್ ನೇತೃತ್ವದಲ್ಲಿ ಅಂತರಗಂಗೆ ವಿದ್ಯಾಸಂಸ್ಥೆ ನಿರಾಶ್ರಿತ ಕೇಂದ್ರಕ್ಕೆ ಇದೀಗ ಹೇಮಂತ್ ಕುಮಾರ್ನನ್ನ ರವಾನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಿರಾಶ್ರಿತ ಕೇಂದ್ರದವರು ಹೇಮಂತ್ ಕುಮಾರ್ ಶರ್ಟ್ ಬಿಚ್ಚಿ ನೋಡಿದಾಗ ಎದೆಯ ಮೇಲೆ ಅಮ್ಮ ಎಂದು ಅಚ್ಚೆ ಹಾಕಿಕೊಂಡಿರುವುದು ಒಮ್ಮೆ ಕಣ್ಣಲ್ಲಿ ನೀರು ಬರುವಂತೆ ಮಾಡಿತು.
ನಮಗೆ ಆಗೈತೆ,
ಹ್ಞೂ,
ಇದಾಗೋಯ್ತು.
ಏನಾಯ್ತು? ಏನು ಹೇಳಿದ್ರಪ್ಪ?
ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ.
ಹ್ಞೂ, ಯಾರು ಕರ್ಕೊಂಡೋಗಿದ್ದಿದ್ದ?
ನಮ್ಮಮ್ಮ
ನಿಮ್ಮಮ್ಮ. ಹ್ಞೂ, ಇದಾರಾ ಅಮ್ಮ ಎಲ್ಲ?
ಸರಿ ಇದ್ದಾರೆ.
ಹ್ಞೂ
ಆದರೆ ಬಟ್ ಇವಾಗ ಮೊನ್ನೆ ನನ್ನ ತಮ್ಮ ಕುಡಿದ್ಬಿಟ್ಟು ಬಂದುಬಿಟ್ಟು ರೌಡಿಸಮ್ ಮಾಡಿಬಿಟ್ಟು ಹಾಸ್ಟ್ಲಿಗೆ ಕೊಡೋದು.
ಹ್ಞೂ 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 ಹ್ಞೂ
ನಾನು ಅದೇ ಟೈಮ್ಗೆ ಹ್ಞೂ
ನೀರಿತ್ತು ಕೊಡಿ ಗಾಡಿ ಆ ಕಡೆ. ಇರಿ ಇರಿ, ಹಂಗೆ ಇರಲಿ, ಹಂಗೆ ಇರಲಿ, ತೆಗಿಬೇಡ. ಆಯ್ತಾ? ಹಾಂ, ಈಗ ಡಾಕ್ಟ್ರ್ ಏನೇ ಹಾಂ ಡಾಕ್ಟ್ರ್ ಏನು ಹೇಳಿದ್ರ ಆಮೇಲೆ? ಎಲ್ಲಿ ಪೇಪರ್ಸ್ ಎಲ್ಲ ನಿಂತಾಗದೆ ಮನೆಗದೆ? ಎಲ್ಲಿ ಮನೆ?
ಅಲ್ಲಿ ಕರೆದು
ತೋರಿಸ್ತೀಯಾ? ತೋರಿಸ್ತೀಯಾ? ಕರ್ಕೊಂಡು ಹೋಗ್ತೀನಿ. ಹ್ಞೂ, ಮನೆಗೆ ಯಾರು ಇರಲ್ಲ? ನಿಮ್ಮ ಅಮ್ಮನೆಲ್ಲ ಹೋಗಿರ್ತಾಳ?
ನಮ್ಮಮ್ಮನ ಹಾಸ್ಟ್ಲು
ಯಾವ ಹಾಸ್ಟ್ಲ?
ಗೊತ್ತಿಲ್ಲ ಹಾಸ್ಟ್ಲು.
ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ. ಹ್ಞೂ, ಅಮ್ಮ ಅಂತ ಎದ್ಮ್ಯಾಗ ಹಾಕ್ಕೊಂಡಿದ್ದೆ, ಅಮ್ಮನ ನೋಡಿಲ್ಲ?
ನೋಡೋದು.
ನೋಡಿಲ್ಲ.
ಹ್ಞೂ
ಹಾಂ, ಇರಲಿ ಇರಲಿ ಇರಲಿ. ಅಮ್ಮನ ಹೇಮಂತ್, ಆಶ್ರಮಕ್ಕೆ ಬರ್ತೀಯಾ?
ನಾನು ಹೊಡಿತೀನಿ ಹೊಡಿತೀನಿ ನಾನು ಹೊಡಿ ಕೊಡ್ಸಿ
ಹಾಂ, ಊಟ ಹಾಕಕ್ಕೆ ಕರೀತಾ ಇರೋದು, ಹೊಡಿಯೋಕ್ಕಲ್ಲ. ನೀನ್ ಯಾರಾದ್ರೂ ಹೊಡೆದು ಭಯ ಇಡಿಸ್ಬಿಟ್ಟವ್ರಾ? ಮೊದಲೆಲ್ಲ ಹೊಡೆದು ಭಯ ಇಡಿಸ್ಬಿಟ್ಟವ್ರಾ? ಎಲ್ಲಿ ಮನೆಯಲ್ಲ, ಎಲ್ಲಾದ್ರೂ ಆಶ್ರಮದಲ್ಲ?
ಅಲ್ಲಿ
ಎಲ್ಲಿ?
ಬೆಂಗಳೂರಲ್ಲಿ ಎಲ್ಲಿದ್ದೆ? ಹಲೋ ಹಲೋ ಸರ್, ನಮಸ್ತೆ.
ಕುಡಿಯೋದು ಬಿಡ್ಸಕ್ಕೆ ಏನಾನ ಸೇರ್ಸಿದ್ರಾ ಬೆಂಗಳೂರಲ್ಲಿ? ಕುಡಿಯೋದೆಲ್ಲ ಬಿಡ್ಸಕ್ಕೆ ಏನಾನ ಸೇರ್ಸಿದ್ರಾ?
ಇದೆಲ್ಲ ತಿಂತಾ ಇದ್ರೆ ಇನ್ನು ಎಲ್ಲಿರ್ತದೆ ನಿಂಗೆ ಆರೋಗ್ಯ?
Yes sir, we have the only one we don't have any branch
ಹ್ಞೂ, ಎಷ್ಟು ದಿನದಿಂದ ತಿಂತಾ ಇದ್ದಿದ್ದೆಲ್ಲ? ಎಷ್ಟು ದಿನದಿಂದ ತಿಂತಾ ಇದ್ದೆ ಇದೆಲ್ಲ? ಎಷ್ಟು ದಿನದಿಂದ ತಿಂತಾ ಇದ್ದಪ್ಪ?
Nineteen members, sir, total nineteen members, including the caretaker.
ಹ್ಞೂ
One first
Sir, our main project is
ಹ್ಞೂ
ಬಿಟ್ಬಿಟ್ಟೆ.
ಹ್ಞೂ
ಅಲ್ಲೇ ಸ್ಟಾರ್ಟ್ ಆಯಿತು, ತಿರ್ಗಾ ಸ್ಟಾರ್ಟ್.
because we have we have a minimum
ಹ್ಞೂ ಹ್ಞೂ ಏನು ಮೇಡಮ್ಮ?
after
ಹಾಂ, ಯಾರು ಬೇಕಾಗಿದ್ರು ಇಲ್ಲಪ್ಪ, ಅದಕ್ಕೆ ನಾವು ದಿಲ್ಲಿ ಬೀಳ್ತಾ ಇರೋದು ನೀನು ಬಂದಿರೋದಾ?
roads. ಒಂದು ನಿಮಿಷ, ನಮ್ಮ ಇಲ್ಲಿ ಸ್ಟೇಡಿಯಂ
ಬಾಯ್ರಿ.
ಇಲ್ಲ.
ಎಲ್ಲ ಅಲ್ಲೇ ಬಿಸಾಕ್ಬಿಡು, ಬೇರೆ ಏನಿಲ್ಲ ತಾನೇ ಅವ್ರದ್ದು?
ಇನ್ನೇನಿಲ್ಲ.
ಹ್ಞೂ.
ಹಾಂ ಹಾಂ.